ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಿರುಮಲ ವೆಂಕಟೇಶ್ವರನ ವೈಕುಂಠದ ಗುಹಾ ರಹಸ್ಯವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಕಲಿಯುಗದ ಪ್ರತ್ಯಕ್ಷ ದೈವ, ಏಳು ಬೆಟ್ಟಗಳ ಒಡೆಯ ತಿರುಮಲಾದ ಶ್ರೀ ವೆಂಕಟೇಶ್ವರ ಎನ್ನುತ್ತಾ ಭಕ್ತರು ಆ ವೆಂಕಟೇಶ್ವರ ಸ್ವಾಮಿಯನ್ನು ಕರೆಯುತ್ತಾರೆ. ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಕೋರಿ ದೇಶದ ಮೂಲೆ ಮೂಲೆಗಳಿಂದ ಮಾತ್ರವಲ್ಲದೆ ವಿದೇಶಗಳಿಂದಲೂ ಭೇಟಿ ನೀಡುತ್ತಿರುತ್ತಾರೆ. ಶ್ರೀನಿವಾಸನ ಅದ್ಭುತವಾದ ಆ ರೂಪವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಶ್ರೀ ಮಹಾವಿಷ್ಣುವಿನ ಅವತಾರವಾದ ಶ್ರೀನಿವಾಸನು ಕಲಿಯುಗದ ಪ್ರತ್ಯಕ್ಷ ದೈವವಾಗಿ ತಿರುಮಲದಲ್ಲಿ ನೆಲೆಸಿದ್ದಾನೆ. ಸ್ನೇಹಿತರೆ, ತಿರುಮಲದಲ್ಲಿ ನೆಲೆಸಿರುವ ಈ ಸ್ವಾಮಿಯು ಭಕ್ತರ ಕೋರಿಕೆಗಳನ್ನು ನೆರವೇರಿಸುತ್ತಿದ್ದಾನೆ. ದಿನನಿತ್ಯ ಸ್ವಾಮಿಯ ದರ್ಶನ ಕೋರಿ ಲಕ್ಷಾಂತರ ಭಕ್ತರು ಭೇಟಿ ನೀಡುತ್ತಿರುತ್ತಾರೆ. ಈ ಸ್ವಾಮಿಯು ತಿರುಮಲ ಬೆಟ್ಟದಲ್ಲಿ ನೆಲೆಸಿ ಕೆಲವು ಸಾವಿರ ವರ್ಷಗಳೇ ಆದವು ಎಂದು ನಮ್ಮ ಪುರಾಣಗಳ ಪ್ರಕಾರ ತಿಳಿಯಬಹುದು. ತಿರುಮಲದಲ್ಲಿ ಮುಖ್ಯವಾಗಿ ವೈಕುಂಠ ಗುಹೆ ಇದೆ ಎಂದು ಅಲ್ಲಿನ ಕೆಲವು ಪಂಡಿತರು ಹೇಳುತ್ತಿರುತ್ತಾರೆ. ಹಾಗಾದರೆ ಈ ವೈಕುಂಠ ಗುಹೆ ಎಲ್ಲಿದೆ, ಇದರ ಮಹತ್ವವೇನು ಎಂಬುದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ವೆಂಕಟೇಶ್ವರ ಸ್ವಾಮಿಯು ಕಲಿಯುಗಕ್ಕಿಂತ ಮುಂಚೆಯೇ ಬಂದಿದ್ದರು ಎಂದು ಉಲ್ಲೇಖವಿದೆ. ತಿರುಮಲ ಬೆಟ್ಟ ಅಪಾರವಾದ ಪ್ರಾಕೃತಿಕ ಸೌಂದರ್ಯದಿಂದ ಕಂಗೊಳಿಸುತ್ತಿದೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ನೆಲೆಸಿರುವ ತಿರುಮಲ ಬೆಟ್ಟದಲ್ಲಿ ಆ ಸ್ವಾಮಿಯ ದೇವಾಲಯದ ಜೊತೆ ಜೊತೆಗೆ ಎಷ್ಟೋ ದೇವಾಲಯಗಳು, ಬೆಟ್ಟಗಳು, ಗುಡ್ಡಗಳು ಇರುವ ಹಾಗೆ ತಿರುಮಲದ ಸ್ಥಳ ಪುರಾಣವು ಹೇಳುತ್ತದೆ. ಆದರೆ ಅವುಗಳಲ್ಲಿ ಕೆಲವನ್ನು ಮಾತ್ರವೇ ನಾವು ನೋಡುತ್ತಿದ್ದೇವೆ. ಇನ್ನು ಅನೇಕ ಪ್ರದೇಶಗಳು ನರಮಾನವರು ಹೋಗಲಾರದ ಬೆಟ್ಟಗಳು, ದೈವ ಕ್ಷೇತ್ರಗಳು ಆ ಬೆಟ್ಟದಲ್ಲಿ ಇವೆ ಎಂದು ಸಾಕ್ಷಾತ್ ಅಲ್ಲಿನ ಮಠಾಧಿಪತಿಗಳು ಹಾಗೂ ಪೀಠಾಧಿಪತಿಗಳು ಹೇಳುತ್ತಿದ್ದಾರೆ. ಅಂತಹ ಪ್ರದೇಶಗಳಲ್ಲಿ ಒಂದು ವೈಕುಂಠ ಗುಹೆ. ಈ ಗುಹೆಯ ಕುರಿತು ನಮ್ಮ ಪುರಾಣಗಳಲ್ಲೂ ಸಹ ಹೇಳಲಾಗಿದೆ. ಅಸಲಿಗೆ ಈ ವೈಕುಂಠ ಗುಹೆ ಏನು, ಈ ಗುಹೆಗೆ ಆ ಹೆಸರು ಏಕೆ ಬಂದಿತು ಎಂಬ ಪ್ರಶ್ನೆಗೆ ಉತ್ತರ ತಿಳಿದುಕೊಳ್ಳಬೇಕಾದರೆ ನಾವು ಪುರಾಣವನ್ನು ಕೆದಕಲೇಬೇಕು. ಸ್ನೇಹಿತರೆ, ವೈಕುಂಠದಲ್ಲಿ ಆದಿಶೇಷನ ಮೇಲೆ ಮಲಗಿರುವ ಶ್ರೀ ಲಕ್ಷ್ಮೀ ಸಮೇತ ವಿಷ್ಣುಮೂರ್ತಿ ಈ ಸೃಷ್ಟಿ ಪ್ರಾರಂಭವಾದ ಮೊದಲ ಬಾರಿಗೆ ಒಮ್ಮೆ ಭೂಲೋಕ ವಿಹಾರಕ್ಕೆ ಬಂದಿದ್ದರಂತೆ. ಹಾಗೆ ಆಕಾಶದಲ್ಲಿ ತನ್ನ ಗರುಡ ವಾಹನದ ಮೇಲೆ ವಿಹಾರ ಮಾಡುತ್ತಿರುವ ಸಂದರ್ಭದಲ್ಲಿ ಸ್ವಲ್ಪ ದಣಿವಾಗಿ ವಿಶ್ರಾಂತಿಗಾಗಿ ಭೂಮಿಯ ಮೇಲೆ ಇಳಿದರಂತೆ. ಸ್ನೇಹಿತರೆ, ಹಾಗೆ ಮಹಾವಿಷ್ಣು ಸ್ವಾಮಿಯು ಕಾಲಿಟ್ಟ ಪ್ರದೇಶವು ಪ್ರಕೃತಿಯ ಸೊಬಗಿನಿಂದ ಕಂಗೊಳಿಸುತ್ತಿದ್ದ ವಾತಾವರಣವನ್ನು ಕಂಡು ಆಹ್ಲಾದವಾಗಿದೆ ಎಂದು ಎನಿಸಿತಂತೆ. ಅಲ್ಲಿಯೇ ಸಮೀಪದಲ್ಲಿದ್ದ ಗುಹೆಯ ಒಳಗೆ ತೆರಳಿ ವಿಶ್ರಾಂತಿ ಪಡೆದನಂತೆ. ಅಂದಿನಿಂದ ಆ ಸ್ವಾಮಿಯು ವಿಶ್ರಾಂತಿಗಾಗಿ ಈ ತಿರುಮಲ ಬೆಟ್ಟದಲ್ಲಿರುವ ಆ ಗುಹೆಗೆ ಭೇಟಿ ನೀಡುತ್ತಿರುತ್ತಾನೆ ಎಂದು ಪಂಡಿತರು ಹೇಳುತ್ತಾರೆ. ಸ್ನೇಹಿತರೆ, ಶ್ರೀ ಮಹಾವಿಷ್ಣು ವಿಶ್ರಾಂತಿ ಕೋರಿ ಬರುವ ಗುಹೆಯಾದ್ದರಿಂದ ಅದನ್ನು ವೈಕುಂಠ ಗುಹೆ ಎಂದು ಕರೆಯುತ್ತಾರೆ. ಈ ಗುಹೆಯು ಸಾಮಾನ್ಯವಾಗಿ ಮಾನವರ ಕಣ್ಣಿಗೆ ಕಾಣುವುದಿಲ್ಲವಂತೆ. ಆ ಗುಹೆಯ ಸಮೀಪಕ್ಕೆ ಯಾರೂ ಹೋಗದಂತೆ ಮಹಾವಿಷ್ಣುವಿನ ರಕ್ಷಕ ಗಣವು ಕಾವಲು ಕಾಯುತ್ತಾರಂತೆ. ಸ್ನೇಹಿತರೆ, ಆ ಪವಿತ್ರವಾದ ಸ್ಥಳಕ್ಕೆ ಪಾಪ ಮಾಡಿದವರು ಹೋಗುವ ಪ್ರಯತ್ನ ಮಾಡಿದರೆ ಮರಣ ತಪ್ಪಿದ್ದಲ್ಲ ಎನ್ನುತ್ತಾರೆ ಪೀಠಾಧಿಪತಿಗಳು. ಶ್ರೀ ಮಹಾವಿಷ್ಣುವಿಗೆ ಆ ತಿರುಮಲ ಬೆಟ್ಟದ ಸಂಬಂಧದಿಂದಲೇ ಕಲಿಯುಗದಲ್ಲಿ ವೆಂಕಟೇಶ್ವರ ಸ್ವಾಮಿ ಇಲ್ಲಿಗೆ ಬಂದು ನೆಲೆ ನಿಂತಿದ್ದಾರೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲ, ಈ ವೈಕುಂಠ ಗುಹೆಯ ಕುರಿತು ರಾಮಾಯಣದಲ್ಲಿಯೂ ಕೂಡ ಉಲ್ಲೇಖವಿದೆ. ಅದರ ಪ್ರಕಾರ ಶ್ರೀರಾಮಚಂದ್ರ ಮೂರ್ತಿ ಸೀತಾದೇವಿಯನ್ನು ಹುಡುಕುತ್ತಾ ಈ ತಿರುಮಲ ಬೆಟ್ಟಕ್ಕೆ ಸೇರಿಕೊಂಡನಂತೆ. ಅಲ್ಲಿಯೇ ಒಂದು ಆಶ್ರಮದಲ್ಲಿ ತಪಸ್ಸು ಮಾಡುತ್ತಿದ್ದ ಅಂಜನಾದೇವಿಗೆ ಶ್ರೀರಾಮ ಬರುವುದರ ಬಗ್ಗೆ ತಿಳಿಯಿತಂತೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲ, ಶ್ರೀರಾಮನ ಹತ್ತಿರಕ್ಕೆ ಅಂಜನಾದೇವಿಯು ಹೋಗಿ ತನ್ನ ಆಶ್ರಮದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದು ಕೇಳಿಕೊಂಡಳಂತೆ. ಅಂಜನಾದೇವಿಯ ಜೊತೆ ಜೊತೆಗೆ ಋಷಿ ಮುನಿಗಳು ಕೂಡ ಕೇಳಿಕೊಂಡ ಕಾರಣ ಶ್ರೀರಾಮನು ಅವರ ಮಾತನ್ನು ಬೇಡ ಎನ್ನಲಾರದೆ ಆ ಆಶ್ರಮದಲ್ಲಿ ವಿಶ್ರಾಂತಿ ತೆಗೆದುಕೊಂಡನಂತೆ. ಸ್ನೇಹಿತರೆ, ಆಗ ಕೆಲವು ಮಂದಿ ವಾನರರು ಬೆಟ್ಟವನ್ನು ಸುಮ್ಮನೆ ತಿರುಗುತ್ತಾ ಇರುವ ಸಂದರ್ಭದಲ್ಲಿ ಅಲ್ಲಿನ ಒಂದು ಗುಹೆಯಲ್ಲಿ ಬೆಳಕು ಬರುತ್ತಿದ್ದುದನ್ನು ಗಮನಿಸಿ ಆ ಗುಹೆಯ ಒಳಗೆ ಹೋದರಂತೆ. ಆಗ ಶ್ರೀ ಮಹಾವಿಷ್ಣುವು ಆದಿಶೇಷನ ಮೇಲೆ ಮಲಗಿರುವುದನ್ನು ಕಂಡರಂತೆ. ಅಷ್ಟರಲ್ಲೇ ದಾಳಿ ಮಾಡಲು ಬಂದ ಕೆಲವರನ್ನು ಕಂಡು ವಾನರರು ಹೊರಗೆ ಓಡಿ ಹೋದರಂತೆ. ಸ್ನೇಹಿತರೆ, ಈ ವಿಷಯವನ್ನು ಉಳಿದ ವಾನರರಿಗೆ ಹೇಳಿದುದರಿಂದ ಮತ್ತೆ ವಾನರರೆಲ್ಲ ಆ ಪ್ರದೇಶಕ್ಕೆ ತೆರಳಿದರಂತೆ. ಅಲ್ಲಿ ಆ ಗುಹೆ ಇರಲಿಲ್ಲವಂತೆ. ಆ ವೃತ್ತಾಂತವೆಲ್ಲವನ್ನು ಆ ವಾನರರು ಶ್ರೀರಾಮನಿಗೆ ಹೇಳಿದ್ದರಿಂದ ಆತನು ಯಾರೂ ಅಲ್ಲವೆಂದು ಸಾಕ್ಷಾತ್ ಶ್ರೀ ಮಹಾವಿಷ್ಣುವೆಂದು ಆತನಿಗೆ ವಿಶ್ರಾಂತಿ ಬೇಕು ಎಂದಾಗ ಆ ಸ್ಥಳಕ್ಕೆ ಭೇಟಿ ನೀಡುತ್ತಾನೆ ಎಂದು ವಾನರರಿಗೆ ರಾಮ ಹೇಳಿದನಂತೆ. ಸ್ನೇಹಿತರೆ, ಈ ತಿರುಮಲ ಬೆಟ್ಟಕ್ಕೆ ಇಷ್ಟು ಮಹತ್ವ ಇರುವುದರಿಂದಲೇ ಸಮಸ್ತ ಭಕ್ತ ಜನರು ಈ ಬೆಟ್ಟವನ್ನು ಎಷ್ಟೋ ಭಕ್ತಿಯಿಂದ ಆರಾಧಿಸುತ್ತಾರೆ. ತಿರುಮಲ ಶಿಖರಗಳು ಎಷ್ಟೋ ಮಹಿಮೆಗಳು, ಸಾಮಾನ್ಯ ಮಾನವರಿಗೆ ಎಟುಕದ ಎಷ್ಟೋ ರಹಸ್ಯಗಳನ್ನು ಹೊಂದಿದೆ ಎಂದು ನಮ್ಮ ಪುರಾಣಗಳು ಸ್ಪಷ್ಟವಾಗಿ ಹೇಳುತ್ತಿವೆ. ನೋಡಿದ್ರಲ್ಲ ಸ್ನೇಹಿತರೆ, ತಿರುಮಲ ತಿರುಪತಿಯಲ್ಲಿರುವಂತಹ ವೈಕುಂಠದ ಗುಹೆಯ ರಹಸ್ಯವನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಂಡ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.